Friends, welcome to Global Online Kannada. Friends, ನೀವೇನಾದರೂ U G C NET ಹಾಗೂ ಕೆ ಸೆಟ್ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ರೆ, Global Online Kannada ವತಿಯಿಂದ ನಾವು Paper one Teaching and Research Aptitude preparation ಸಲುವಾಗಿ ಒಂದು ಕ್ರಾಶ್ ಕೋರ್ಸ್ ಅನ್ನ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಎರಡು ಪತ್ರಿಕೆಗಳಲ್ಲಿ ಪೇಪರ್ ಒನ್ ಸಿಲೆಬಸ್ ಆಗಿರ್ಬೋದು, ಮಾರ್ಕಿಂಗ್ ಸ್ಕೀಮ್ ಆಗಿರ್ಬೋದು, ಎಕ್ಸಾಮಿನೇಷನ್ ಪ್ಯಾಟರ್ನ್ ಆಗಿರ್ಬೋದು, ಸೇಮ್ ಇರುತ್ತೆ. ಒಟ್ಟು ಫಿಫ್ಟಿ ಎಂ ಸಿ ಕ್ಯೂಗಳನ್ನು ನೀಡಿರ್ತಾರೆ. ನೂರು ಅಂಕಗಳನ್ನ ಪೇಪರ್ ಒನ್ಗೆ ನಿಗದಿಪಡಿಸಲಾಗಿರುತ್ತೆ. ಸೊ ಇಲ್ಲಿ ಇರುವ ಹತ್ತು ಯೂನಿಟ್ಗಳ ಮೇಲೆ ನಾವು ನಿಮಗೆ ಕ್ರಾಶ್ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರಾಶ್ ಕೋರ್ಸ್ನಲ್ಲಿ ಹತ್ತು ಯೂನಿಟ್ಗಳ ಮೇಲೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನು ನೀಡ್ತಾ ಇದ್ದೀವಿ. ಸಾಕಷ್ಟು ಎಂ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದ್ದೀವಿ. ಫಿಫ್ಟಿ ಪ್ಲಸ್ ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಪ್ರಿಪ್ರೇಷನ್ ಸಲುವಾಗಿ five thousand plus M C Qs P D F ಅನ್ನು ನಿಮಗೆ ನೀಡ್ತಾ ಇದ್ದೀವಿ. ಈವರೆಗೆ ನಡೆದ ಎಲ್ಲ previous year question papers with answers ಅನ್ನು ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ದೊರೀತಾ ಇದೆ. ಸೊ ನೀವೇನಾದರೂ ಇಮಿಡಿಯೇಟ್ಲಿ ಜಾಯ್ನ್ ಆದರೆ, ನೀವು U G C NET paper ಒನ್ಗೆ join ಆದರೆ ಕೆ ಸೆಟ್ನ ಒಂದು ಪೇಪರ್ ಒನ್ ಕೋರ್ಸ್ ನಿಮಗೆ ಉಚಿತವಾಗಿ ಸಿಗಲಿದೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ನಲ್ಲಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಪೇಪರ್ ಒನ್ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, U G C net ಆಗಿರ್ಬೋದು, ಕೆ ಸೆಟ್ ಆಗಿರ್ಬೋದು, ಈ ಒಂದು ಕೋರ್ಸನ್ನು ಜಾಯ್ನ್ ಆಗಿ ಇದರ ಒಂದು ಉಪಯೋಗವನ್ನು ಎಲ್ಲರೂ ಪಡೆದುಕೊಳ್ಬೇಕು. Yes, I wish all the best to all. Thank you.